ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಶಿಕ್ಷಣವೇ ಮುನ್ನುಡಿ. ಈ ದಿಸೆಯಲ್ಲಿ ಪರೀಕ್ಷೆಯನ್ನು ಪ್ರತಿ ಮಗುವು ಹೆದರಿಕೆ ಇಲ್ಲದೆ ದಿಟ್ಟತನದಿಂದ ಎದುರಿಸಬೇಕೆಂಬ ಉದ್ದೇಶದಿಂದ ಪ್ರಧಾನಿ narendra modi ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬುವ ಸಲುವಾಗಿ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಆರಂಭಿಸಿದರು. ಪರೀಕ್ಷಾ ಪೇ ಚರ್ಚೆ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕವಾಗಿದ್ದು ಆತ್ಮಸ್ಥೈರ್ಯ ಮೂಡಿಸಲು ನೆರವಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ narendra modi ಅವರು ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರೊಂದಿಗೆ ಪರೀಕ್ಷೆ ಕುರಿತು ನಡೆಸುವ ಚರ್ಚೆ ವಿದ್ಯಾರ್ಥಿಗಳ ಪಾಲಿಗೆ ಪರೀಕ್ಷೆಯ ಭಯ ಹೋಗಲಾಡಿಸುವಲ್ಲಿ ಸಾಕಷ್ಟು ಯಶಸ್ವಿಯೂ ಆಗಿದೆ.
शोर है इन बाजारों में, इतना शोर है इन गलियों में, क्यों तू अपनी कलम लेकर बैठा है फिर एक गजल लिखने, फिर उस किताब के पन्नों पर तू लिखना क्या चाहता है।
ಕಳೆದ ವರ್ಷ ಪರೀಕ್ಷಾ ಪೇ ಚರ್ಚೆಗೆ ಆಯ್ಕೆಯಾಗಿದ್ದ ಬೆಂಗಳೂರಿನ ಪೊಲೀಸ್ ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿನಿ ಅನನ್ಯ ಪ್ರಧಾನಿ ಅವರೊಂದಿಗೆ ನಡೆಸಿದ ಚರ್ಚೆಯ ವಿಶಿಷ್ಟ ಅನುಭವವನ್ನು ದೂರದರ್ಶನದೊಂದಿಗೆ ಅನನ್ಯ ಹಂಚಿಕೊಂಡಿದ್ದಾರೆ. ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮಕ್ಕೆ ರಾಜ್ಯದಿಂದ ಆಯ್ಕೆಯಾಗಿರುವುದು ಕೇಳಿ ಅತೀವ ಸಂತಸವಾಯಿತು. ದೆಹಲಿಯಲ್ಲಿ ಮೊದಲ ಬಾರಿಗೆ ಪ್ರಧಾನಿ ಅವರೊಂದಿಗೆ ಮಾತನಾಡಲು ಅವಕಾಶ ದೊರಕಿದ್ದಕ್ಕೆ ನಿಜಕ್ಕೂ ರೋಮಾಂಚನಗೊಂಡಿದ್ದೆ. ಪ್ರಧಾನಿ narendra modi ಅವರನ್ನು ಭೇಟಿಯಾದ ವಿದ್ಯಾರ್ಥಿಗಳಿಗೆ ಮೊದಲಿಗೆ ಸಿಹಿ ನೀಡಿ ಸ್ನೇಹಿತರಂತೆ ಆತ್ಮೀಯತೆಯಿಂದ ಮಾತನಾಡಿಸಿದರು ಎಂದು ಸಂತಸ ಹಂಚಿಕೊಂಡರು. ಶೈಕ್ಷಣಿಕ ಪರೀಕ್ಷೆಗಿಂತಲೂ ಜೀವನದಲ್ಲಿ ಎದುರಾಗುವ ಪರೀಕ್ಷೆಗಳು ಅತ್ಯಂತ ಮಹತ್ವದ್ದಾಗಿರುತ್ತವೆ. ಅವುಗಳನ್ನು ಸಮರ್ಥವಾಗಿ ಎದುರಿಸುವ ಧೈರ್ಯ ಹೊಂದಬೇಕು ಎಂದು ಪ್ರಧಾನಿ ಸ್ಫೂರ್ತಿ ತುಂಬಿದರು. ಅವರ ಆ ಸ್ಫೂರ್ತಿಭರಿತ ನುಡಿಗಳು ನನಗೆ ಪರೀಕ್ಷೆ ಎದುರಿಸಲು ನೆರವಾಗಿದೆ ಎಂದು ತಿಳಿಸಿದರು.
ಮೋದಿಜಿನ ಮೀಟ್ ಆಗ್ಲಿಲ್ಲ ಅಂದ್ರೆ ಇದು ಒಂಥರ ಲಾಸ್ ಅಂತ ಆ ಥರ ಏನೂ ಅಂದಿಲ್ಲ, ತುಂಬಾ ಮೋಟಿವೇಟ್ ಮಾಡಿದ್ರು ಎಲ್ಲರೂ. ಪ್ರಧಾನ ಮಂತ್ರಿ ಮೋದಿಜಿನ ಮೀಟ್ ಆಗಿದ್ದಂದ್ರೆ ಅವ್ರನ್ನ ನೋಡಿದಾಗ ಫಸ್ಟ್ ಅನ್ಸ್ತು ನಂಗೂ, ಅಯ್ಯೋ ತುಂಬಾ ಕಾಶಿಯಸ್ ಆಗಿದ್ದೆ. ಅಂದ್ರೆ ನಾನು ಮಾತಾಡೋ ವೇ ಆದ್ರೂ ಆಗಿರ್ಲಿ, ನಾನು ಏನಾದ್ರೂ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರೆ ಅದು ತುಂಬಾ ನಾನು ಕಾಶಿಯಸ್ ಆಗಿದ್ದೆ. ಬಟ್ ಅವ್ರನ್ನ ಮೀಟ್ ಮಾಡಾದ್ಮೇಲೆ ಅವರೇ ಹೇಳಿದ್ರು, ನನ್ನ ನೀವು ಅಷ್ಟು ನಾನು ಅಷ್ಟು ಸ್ಟ್ರಿಕ್ಟ್ ಅಲ್ಲ, ನೀವು ಆ ಥರ ಎಲ್ಲ ನನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ ಸ್ಟ್ರಿಕ್ಟ್ ಆಗಿರೋದು, ಜಸ್ಟ್ ಫ್ರೆಂಡ್ ಥರ ನೋಡ್ಕೊಳ್ಳಿ ಅಂತ. ಬಟ್ ಅವರು ಇನ್ಫ್ಯಾಕ್ಟ್ ಅವ್ರು ಯಾವಾಗ ಬಂದ್ರು ಅವಾಗ ನಮಗೆ ಸ್ವೀಟ್ಸ್ ಕೊಟ್ರು. ಅವಾಗ ಯಾರಾದ್ರೂ ಗೆಸ್ಟ್ ಮನೆಗೆ ಬರ್ತಾರೆ ನೋಡಿ, ಅವಾಗ ನಾವೇನಾದ್ರೂ ಕೇಳ್ತೀವಿ, ನಿಮ್ಗೆ ಏನಾದ್ರೂ ನೀರ್ ಬೇಕಾ, ಈ ತರ ತಿಂಡಿ ಏನಾದ್ರೂ ಕೊಡ್ಲಾ ಅಂತ. ಸೊ ಅದೇ ರೀತಿ ಅವ್ರು ನಮಗೆ ಸ್ವೀಟ್ಸ್ ಕೊಟ್ಬಿಟ್ಟು ಒಂಥರ ವಾರ್ಮ್ ಆಗಿತ್ತು ಆ welcome.